ನಮಸ್ಕಾರ ಕನ್ನಡ ಜನತೆ, ನನ್ನ ಹೊಸ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆ ಶುಭಾಶಯಗಳು. ಸೊ ಶೂ ಹಾಕೊಂಡಾಯ್ತು, ಈಗ ಏನಾದ್ರು ಹೊರಡದೆ. ಗಾಡಿ ಬೀಗ ಗೇಟ್ ಬೀಗ ತೆಗ್ದ್ಬಿಡ್ಬೇಕು. ತೆಗೆದಾಯ್ತು. ನಮ್ಮ ಬಾಯ್ಸ್ ಎಲ್ಲ ಇಲ್ಲಿ. ಓ, ಇಲ್ಲಿ ಬಂದು ನೋಡಿ ಒಬ್ಬ. ಇವಳು ನಮ್ಮ ಮನೆ ಹತ್ರ ಇರೋ cutie. Bye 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 bye. ನೋಡಿ ನಮ್ಮ ಏರಿಯಾ ಎಷ್ಟು ಸೈಲೆಂಟ್ ಅಂತ. ಬೆಳಗ್ಗೆ 6:45ಗೆ ಯಾರು ಎದ್ದೇ ಇಲ್ಲ. ಹೋಗ್ತಾ ಇದೀನಿ ನನ್ನ ಫ್ರೆಂಡ್ನೇ ಪಿಕ್ ಮಾಡಕ್ಕೆ. ಅವನ ಪಿಕ್ ಮಾಡ್ಕೊಂಡು DC ಗ್ರೌಂಡ್ಗೆ ಹೋಗೋದೆ. ಇವನೇ ನಮ್ಮ ಹುಡುಗ, ಮಂಡ್ಯದ ಗಂಡು, ಸಾರಿ ತುಮಕೂರು ಗಂಡು. ಅಲ್ಲ, ಹಂಗೆ ಹೇಳ್ಬಾರ್ದು, ಹೆಂಗ್ ಹೇಳ್ಬೇಕು ಹೇಳು? ಅಂಡನೇ ಇತ್ತು.
ಅಪ್ಪ ನಿಂದಲ್ಲ.
ಸ್ಟಾರ್ಟ್. ಕುತ್ಕೊಳ್ಳ. I trust you. ನೋಡು, 6 ಗಂಟೆಗೆ ಹೋಗ್ಬೇಕಾಗಿದ್ದವ್ರು 6:30ಗೆ 6:50 ಹತ್ರ 7 ಗಂಟೆ.
6:45. 1 hour delay.
Guys, ಇವನಿಂದಲೇ ಡಿಲೇ ಆಗಿದ್ದು ಅಂತ ಹೇಳಕ್ಕಾಗಲ್ಲ, ನನ್ನಿಂದಲೇ ಡಿಲೇ ಆಗಿದ್ದು. ನಾನು ಬ್ಯಾಡ್ ಲಕ್, ಏನ್ ಮಾಡಕ್ಕಾಗಲ್ಲ. ಆಯ್,
ಬೆಳ್ ಬೆಳಗ್ಗೆ
ಅವ್ನ್ ಯಾರು ಅಂತಾನೆ ಗೊತ್ತಿಲ್ಲ. ನಾವು ಬೆಳಗ್ಗೆನೆ ಗಾಬರಿ ಪಡ್ಸ್ಬಿಟ್ಟು. ಇದೇ ನೋಡಿ ನಾವು ಬಂದಿರೋ ಜಾಗ, ಇದೇ DC ಅಲ್ಲ, ಸರಿ, DC office ಮುಂದೆ ಇರುವಂತ ಓವಲ್ಸ್ ಗ್ರೌಂಡ್. ವಾವ್, ಇದೇ ನೋಡಿ ನೋಡಿ ಅಲ್ಲಿ ಕಾಣಿಸ್ತಿದಿಲ್ಲ ಮೇಲ್ಗಡೆ ಅಲ್ಲಿ ಒಂದು ಟವರ್ ತರ, ಅದು DC office, ಹಳೇ DC office ಮೈಸೂರ್ದು. ಇದು ಓವಲ್ಸ್ ಗ್ರೌಂಡ್.
ಅವನು 100 ಮೀಟರ್ಸ್ ಮುಗಿತಾನೆ, ಅವ್ನ್ ಮಾರ್ಕ್ ಅದು 100 ಮೀಟರ್ಸ್ ಮುಗೀತು ಅಂತ.
ಹಾ, ಹಂಗೆ.
ಅವನಿಂದ ನಮ್ಗೆ ಹೆಲ್ಪ್ ಆಗುತ್ತೆ. ಇಲ್ಲಿ ಅವನು
ಹೆಂಗ್ ಹೋಗಿ, ಅದ್ ಹೆಂಗ್ ಹೋಗಿ?
ಅವನೇ ಅವನ್ ಕೆಲೆ ಹೇಳು.
ಹಾ, ಬೇರೆಯವ್ರ ಮಾತ್ರ ನಾಡ್ಕೊಂತಾನೆ, ಇವ್ನ ನಾಡ್ಕೊಳಂಗಿಲ್ಲ. ಇದು
ಆಡ್ಕೊಳಪ್ಪ, ಯಾರು ಏನ್ ಆಡ್ಕೋತೀಯ?
ನೀನ್ ಆಡ್ಕೊಳಕ್ ಏನೈತೆ? ನೀ ಹಂಗೆ ಮುಂದೆ ಬಾ. ಓಡು ನೀನು, ಓಡು, ಏಯ್ ಓಡು, ಕ್ಯಾಮ್ರಾ ಮುಂದೆ ನಾಚ್ಕೊಂಬಾರ್ದು.
ಆಮೇಲೆ ನೀನ್ ಮತ್ತೆ ಫೋನ್ ಬೀಳ್ಸಿ ಮತ್ತೆ ನಂಗೆ 1,000 ರೂಪಾಯಿ ಬ್ಲೇಡ್ ಹಾಕ್ತೀಯ ನಡಿ.
ನೀನು ಇನ್ನೊಬ್ರನ್ನ ಆಡ್ಕೊಂಡು ಆಡ್ಕೊಂಡು ಆಡ್ಕೊಂಡೆ ಅಭ್ಯಾಸ. ನಾನು ರೋಷನು ನೀನ. ಇದು ಕಟ್ಟು. ಮೆಡಿಟೇಷನ್ ಮಾಡೋಣ ಈಗ. ಮೆಡಿಟೇಟ್ ಮಾಡ್ಬೇಕಾದ್ರೆ ಇರಿಟೇಟ್ ಮಾಡ್ಬೇಡ, ಆಯ್ತಾ?
ನಾನು ಹೇಳ್ಬೇಕಿರೋ ಡೈಲಾಗ್ ಇವ್ನು ಹೇಳ್ತಾನೆ. ಕಾಣಿಸುತ್ತಾ? ಫಸ್ಟ್ ನೋಡ್ಕೊ, ಕಾಣಿಸುತ್ತಾ? ಹಂಗಲ್ಲ.
ನೋಡಿ, ನಮ್ಮ ಮೈಸೂರಲ್ಲೆಲ್ಲ ರೋಡು ನೋಡಿ ಎಷ್ಟು ಕ್ಲೀನ್ ಆಗಿರುತ್ತೆ ಅಂತ. ಆಮೇಲೆ ಎಷ್ಟು ಖಾಲಿ ಖಾಲಿ ಹೊಡಿಯುತ್ತೆ. ಈಗ 8 ಗಂಟೆ ನೋಡಿ ಎಷ್ಟು ಖಾಲಿ ಇದೆ. ಈ ಬೆಂಗಳೂರು ಕಡೆ ಎಲ್ಲ ಇಷ್ಟೊಂದು ಇದಿಲ್ಲ ಅಲ್ವಾ, ಇಷ್ಟೊಂದು ಕ್ಲೀನ್ ಅಲ್ವಾ ರೋಡು. 7 ಗಂಟೆಗೆಲ್ಲ ಟ್ರಾಫಿಕ್ ಜಾಸ್ತಿ. ಜನತೆ ನೋಡಿ, ಇದೇ ನಮ್ಮ ಮೈಸೂರು ಯೂನಿವರ್ಸಿಟಿ. ನೋಡಿ, ಕುವೆಂಪು ಅವ್ರದ್ದು ಸ್ಟ್ಯಾಚು. ಹೌದು ಹೌದು. ನೋಡಿ, ನಮ್ಮ ಮೈಸೂರು ಯೂನಿವರ್ಸಿಟಿ ಡಾಗೇಶ್ಗಳಿಗೆ ಮಾಡಿರು.
University of Mysuru.
ನೋಡಿ, ಇದು ನಮ್ಮ ಮೈಸೂರು ಯೂನಿವರ್ಸಿಟಿ ಒಳಗೆ ಎಂಟ್ರಿ ಕೊಟ್ಟಿದೀವಿ. ನೋಡಿ ಹೆಂಗಿದೆ. ಸಂಡೇ ಸಂಡೇ ಸೊತ್ತು ಈ ತರ ಸಂಡೇ. ಡಾಗೇಶ್ ಭಾಯ್ ನಮಸ್ಕಾರ.
Thank you, thank you ಚಿನ್ನ.
ನೀವು KGF ಅಲ್ಲಿ ಅದೇ KGF part 1 ಅಲ್ಲಿ ಅದೇ ಬೆಂಗಳೂರು ಸೀನ್ ನೋಡಿದಿರಲ್ಲ, ಅದೇ ರಾಕಿ ರೀನಾನ ಮೀಟ್ ಮಾಡ್ತಾನಲ್ಲ ಫಸ್ಟ್ ಟೈಮ್, ಅದೊಂದು ಕ್ಲಾಕ್ ಟವರ್ ಇರುತ್ತಲ್ಲ ನೋಡಿ, ಇದು ಅಲ್ಲಿ ಕಾಣಿಸ್ತಿದೆ ರಾಕಿ ಮೀಟ್ಸ್ ರೀನಾ ಸೀನು. ನೋಡಿ ಅಲ್ಲಿ ಕಾಣಿಸ್ತಿದಿಲ್ಲ ದೊಡ್ಡ ದೊಡ್ಡ ಲೈಟ್ಸ್ಗಳು, ಅಲ್ಲಿ KPL ನಡೆಯುತ್ತೆ ಒಂದೊಂದ್ಸಲ. ನಮ್ದು ಕರ್ನಾಟಕ ಲೋಕಲ್ ಟೂರ್ನಮೆಂಟ್ಸ್ಗಳು ಇರುತ್ತಲ್ಲ ಕ್ರಿಕೆಟ್, ಅದ್ ನಡೆಯುತ್ತೆ. ನೋಡಿ ಇದು ಕ್ಯಾಂಟೀನ್ ಯೂನಿವರ್ಸಿಟಿದು.
ಆ ಥರ ತಾತ ಆದಾಗ ನಾವು ವಾಕಿಂಗ್ ಬರ್ತದೆ ನಾವು.
ಸುಮ್ನಿರು, ನಾವು ವಯಸ್ಸಾದ್ಮೇಲೆ ಇಬ್ರು ಹಂಗ್ ಬರೋಣ ಅವ್ರ ತರ. ನೋಡಿ ಈ ರೋಡಲ್ಲಿ ಚಾರ್ಲಿ ಶೂಟ್ ಮಾಡಿದ್ದಾರೆ, ಚಾರ್ಲಿ 777. ನೋಡಿ ಒಂದೊಂದು ಇಲ್ಲಿ ಯೂನಿವರ್ಸಿಟಿಯಿಂದ ಸುಮಾರು ಫಿಲಮ್ಸ್ಗಳು ಶೂಟ್ ಮಾಡಿದ್ದಾರೆ. ವಾಟರ್ ಬಾಟ್ಲ್
ಬ್ಲ್ಯಾಕ್ ಈ ಥರ ಯಾವ್ದು
ಬೈ ಕಣಪ್ಪ, ಬೈ ಫಿಟ್ನೆಸ್ ಬೈ.
ಸಿಗ ನಾಳೆ ಕಾಲೇಜಲ್ಲಿ.
ಸಿಗೋಣ.
ಗಾಡಿ ನೀಟಾಗಿ ಓಡಿಸು.
ನಿಂಗೆ ಬ್ರೈನ್ ಇದೆಯಾ ಇಲ್ವಾ ಫಸ್ಟ್ ಆಫ್ ಆಲ್?
ಸೊ ಜನತೆ ಫೈನಲಿ ಮನೆಗೆ ಬಂದಾಯ್ತು. ಏನು ಹೊರಗಡೆ ಯೋಗಾಸನ ಯೋಗಾಸನ ಮಾಡ್ತಾನೆ. ಹತ್ತು ಮೇಲೆ ಮೇಲೆ ನೋಡಿ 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 ಬಂದ ಲೋಫರ್ ನನ್ ಮಗ. ನೋಡಿ ಹೆಂಗಾಡ್ತ ನೋಡಿ ನೋಡಿ. ಬರೀ ಹಿಂಗ್ ಮಲ್ಕೊಳ್ಳೋದೇ ಇವ್ನು. ಸ್ಟ್ಯಾಚು. ಕೆನ್ನೆ ಗಿಂಟ ಹಾಕೊಳ್ಳೋಣ ಅನ್ಸುತ್ತೆ ನನ್ಗೆ. ಛೀ, ಏನಪ್ಪ ಇಂದೆಲ್ಲ. ಬುಡ್ಬುಡ್ಕೆ ಇದ್ರೆ 10 ರೂಪಾಯಿಗೆ ತಂದಿದ್ದೀನ. ಅಲ್ಲಿ ಕಸ ತೊಟ್ಟಿಲಿ ಬಿದ್ದಿದ್ದಲ್ಲ ಒಬ್ನೇ ಅನಾಥವಾಗಿ, ಅವಾಗ ತಂದಿದ್ದೀನ. ಹಿಂಗ ಆಡ್ತಾನೆ. ಥೂ, ಶೀಂದ ಶೀಂದ.
ಛೈ, ಯಾವ ತರ ಈ ತರ ನಾಯಿನ ತಗೊಬೇಡಿ ನೀವು, ಕ್ರಾಸ್ ಎಲ್ಲ ತಗೊಬೇಡಿ ದಯವಿಟ್ಟು ನಾಯಿ ತಗೋಬೇಕಾದ್ರೆ. ನೋಡಿ, ಅದಕ್ಕೆ ಈ ತರ ಲುಂಗಿ ಹಾಕೋದು, ಅವ್ನ್ ಬಂದಾಗ ಇದ್ರ ಮೇಲೆ ಮಲ್ಕೊಳ್ಳಿ ಅಂತ. ಬಡ್ಡಿ ಮಗ ಇಲ್ಲಿ ಮಲ್ಕೊ ಅಂದ್ರೆ ಅಲ್ಲಿ ಹೋಯ್ತಾನೆ ಅಲ್ಲಿಗೆ. ತೋ ತೋ ತೋ, ಇಬ್ರು ಶೇರ್ ಮಾಡೋಣ, ಶೇರ್ ಮಾಡೋಣ ಬಾ.
ಏಯ್ ಹೋಗಣ, ನೀವೆಲ್ಲ ಕುಡಿಯಲ್ಲ.
ನನಗೆ ಕೋಕ್ ಕುಡಿಬೇಕು ಬಾಯ್. ನೋಡಿ, ಇವನ್ಗೂ ಅಂತ ತಗೊಂಡಿದ್ದೀನಿ, ನಾನೇ ತಗೊಂಡಿದ್ದು. ಏ ಹೇಳ, ಏನು ಒಂದೊಂದ್ ರೂಪಾಯಿ ದುಡ್ಡಲ್ವಾ, ನಾನೇ ಸ್ಪಾನ್ಸರ್ ಮಾಡಿದ್ದು ಅಂತ ಹೇಳ. ಅದು ಹೊರಗಡೆ ಹೋಗ್ಬೇಕಿತ್ತು, ಬಾ 10 ರೂಪಾಯಿಗೆ ಏನಾದ್ರು ಕೊಡ್ತೀನಿ ಅಂತ ಕರ್ಕೊಂಡೋದೆ. ಅವಾಗ ನೋಡ್ರೆ ಹೋಗ್ಬೇಕು ಹೋಗ್ಬೇಕು ಅಂತ ಹಠ ಮಾಡ್ದ. ಏನೇ ಕೋಕ್ ಕೊಡುತ್ತೆ 10 ರೂಪಾಯಿ ಅವನ ಹತ್ರ ಕಿತ್ಕೋತೀನಿ. ನೋಡಿ ಈ ಬೇವರ್ಸಿ ಬರೀ ಆ ಕಡೆ ಈ ಕಡೆ ಓಡ್ತಾನೆ. ಏಯ್ ಬರ ಹೊರಗಡೆ, ಏನೋ ನೀನ್ ನನಗೆ ನೋಡಿ, ನನಗೆ ಆಕ್ಚುಲಿ ಹೇಳಿದೀನಿ ಬಾಯ್, ಅವ್ನು ಸಿಂಹ ಜೊತೆ ಕ್ರಾಸು ಅಂತ. ಸಿಂಹನ ಹಿಂಗೆ ಎತ್ತಿತ್ತು ಚಿಕ್ಕದ್ರಲ್ಲಿ, ಹಂಗೆ ಆಡ್ತಾನೆ. ಲೈಟ್ಸ್ ಆಫ್, ಮಲ್ಕೊಳ. ನೋಡಿ ನೋಡಿ ಕತ್ಲಲ್ಲಿ ಹೆಂಗ್ ಕಾಣಿಸ್ತಾನೆ, ಸೇಮ್ ಸಿಂಹ ತರನೇ ಕಾಣ. ಅದೇ ಸ್ಕಾರ್ಫೇಸ್ ಇದೆಯಲ್ಲ, ಅದೇ ಇವ್ರ ಡ್ಯಾಡಿ. ಇವ್ರಮ್ಮ ಆಫ್ರಿಕಾಗ್ ಹೋದಾಗ ಅಲ್ಲಿ ಲವ್ ಆಗಿತ್ತು ಸ್ಕಾರ್ಫೇಸ್ ಅಂತ ಇವ್ರಮ್ಮ. ಏನಾ ಏ ಹೋಗಪ್ಪ, ಥೂ. ಏಯ್ ಏನ್ ಮಾಡಿದ್ಯಾ? ಆಟ್ಮೇಲೆ ಕಕ್ಕ ಮಾಡ್ತೀಯ. ಏಯ್ ಕಕ್ಕ ಮಾಡ್ತೀಯ ನೋಡೋಡಿ. ಜನತೆ ನಂಬ್ತಿರೋ ಬಿಡ್ತಿರೋ, 4 ವರ್ಷ ಆಗಿತ್ತು ಅವನು ಮ್ಯಾಟ್ ಮೇಲೆ ಈ ತರ ಟೂ ಟಾಯ್ಲೆಟ್ ಮಾಡಿ. ಅವನ್ ಮೊದಲನೇ ವರ್ಷ ಇದ್ದಾಗ, ಚಿಕ್ಕ ಪಾಪು ಇದ್ದಾಗ ಹಂಗ್ ಮಾಡಿದ್ದು. ಎತ್ತಾಕ್ಬಿಡು.
A few minutes later.
ಜನತೆ ಅಲ್ಲಿ ಕಕ್ಕ ಮಾಡಿದ್ನಲ್ಲ, ಕಕ್ಕೈ ಕಕ್ಕ ಎತ್ತಾಕ್ಬಿಟ್ಟು ಬರೋಶಳಿ ನನ್ ಮಗ. ನೋಡಿ ಇಲ್ಲಿ ಎಂಟೆ ಗುದ್ದ ಸೈಸನೆ. I ನೋಡಿ ನೋಡಿ ನೋಡಿ, ಹತ್ರ ಹೋಗ್ಬಿಡ್ತಲ್ಲ.
ನೀನೇನ್ ದೊಡ್ಡ ಬಾಡಿ ಬಿಲ್ಡ್ರೇನೋ, ಹಾಕ್ಬಿಡ್ತೀನಿ.
ಜನತೆ ನೋಡಿ ಇಲ್ಲಿ ಹೆಂಗ್ ಆಡ್ತಾನೆ, ಅದನ್ನ ಎತ್ತಾಕಕ್ಕೂ ಬಿಡ್ತಾ ಇಲ್ಲ ಆ ಮಟ್ಟಿಗೆ. ಯಪ್ಪ ಅಷ್ಟೊಂದು ಎತ್ತಾಕ್ಬೇಕು. ಅಲ್ಲಿಂತೋನೆ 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 ಎತ್ತಾಕ್ಬಿಡ್ಬೇಕು. ನೋಡಿ ನೋಡಿ ಹೆಂಗ್ ಸಾಯ್ತಾನೆ ನನ್ ಮಗ. ಛೀ, ನೋಡಿ ನೋಡಿ ನೋಡಿ, ಥೂ ಬೇವರ್ಸಿ ನನ್ ಮಗ.
ಬಹಳ ಬೇಜಾರಾಗೋಗ್ಬಿಟ್ಟಿತ್ತು ನಮಗೆ.